ಕೃಷಿ ಬಂಧುಗಳಿಗೆ ಸಪೋರ್ಟ್ ಮಾಡೋದು ತುಂಬಾ ರಿಲೆವೆಂಟ್ ಆಗುತ್ತೆ. ಸೊ ಇಲ್ಲ ಅಂತ ಹೇಳಿದ್ರೆ ನಾಳೆ ತುಂಬಾ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಲಿಕ್ಕೆ ಅವರು ಗ್ಯಾರಂಟಿ ಇದು ಮಾಡ್ತಾರೆ. ಸೊ ಇದಕ್ಕೆ ಎಷ್ಟು ದುಡ್ಡು ಜಾಸ್ತಿ ಖರ್ಚಾಗ್ಬೋದು ಆಗುತ್ತೆ ಅಂತ ಅನ್ಕೊಂಡಿಲ್ಲ ನಾವು. ಅವ್ರ ಐವತ್ತು ಸಾವಿರ ಕೋಟಿ, ಇಪ್ಪತ್ತು ಸಾವಿರ ಕೋಟಿ, ಐವತ್ತು ಸಾವಿರ, ಅರವತ್ತು ಸಾವಿರ ಕೋಟಿ ಬಸ್ಸಿಗೆ ಅದಕ್ಕೆ ಇದಕ್ಕೆ ಯಾರೂ ಕೇಳಿಲ್ಲ, ರೈತರು ಯಾರೂ ಕೇಳಿಲ್ಲ. ಅವ್ರಿಗೆ ಒಂದು ಜಾಗ ಬೇಕು ಮಾರಾಟ ಮಾಡ್ಲಿಕ್ಕೆ ಅವ್ರು ಬೆಳೆದಿದ್ದನ್ನ, ಅದು ಕೊಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇದು ಎಷ್ಟು ಅವರು ನಮ್ಮ ರೈತ ಬಾಂಧವರಿಗೆ ನೆಗ್ಲಿಜೆಂಟ್ ಆಗಿ ನೋಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಎಲ್ಲರೂ ಸಹ ಏನೋ ಸಹಕಾರದಿಂದ ಇಲ್ಲಿ ಪ್ರೋತ್ಸಾಹ ಕೊಟ್ಟು ಅವರಿಗೆ ಬೆಂಬಲ ನೀಡಬೇಕಾಗಿ ವಿನಂತಿ.
ಆಗಿಲ್ಲ. ಎಲ್ಲೇ ನೋಡಿದ್ರು ಚರಂಡಿ ಒಳಗೆ ಕಸ ಇರುತ್ತೆ, ಮೂರ್ ಮೂರ್ ದಿವಸದ ಮುಸ್ರೆ ತಂದು ಹಾಕ್ತಾರೆ ರೋಡ್ಗೆಲ್ಲವ. ಓಡಾಡಕ್ಕೆ ಅಸಹ್ಯ ಅನ್ಸುತ್ತೆ. ಯಾರು ಎಷ್ಟೇ ಕೋಟಿ ಕೊಟ್ಟರು ಹುಳಿಯಾರಲ್ಲಿ ಕಸ ಎತ್ತಕ್ಕೆ ಆಗ್ತಾ ಇಲ್ಲ. ಆದ್ರೆ ಇಲ್ಲಿ ಬೆಂಗಳೂರಿಗಿಂತ, ತುಮಕೂರು, ಚಿನ್ನಹಳ್ಳಿಗಿಂತ ಜಾಸ್ತಿ ಆದಾಯ ತೆರಿಗೆಯನ್ನ ಕಟ್ತಾ ಇರ್ತಾ ಇರೋದು ಹುಳಿಯಾರ್ನಲ್ಲಿ. ಆದ್ರೆ ಸಂತೆ ಸಮಸ್ಯೆ ಬಂದಾಗ ಸಂತೆಯಲ್ಲಿ ಓಡಾಡಕ್ಕೂ ಜಾಗ ಸಮಸ್ಯೆ. ಮಳೆ ಬಂದಾಗ ಸಾರ್ವಜನಿಕರು ಎಲ್ಲಿ ತರಕಾರಿನ ಮಾರ್ಬೇಕು ಅನ್ನೋದೇ ಗೊತ್ತಿಲ್ಲ. ಅವ್ರಿಗೊಂಚೂರು ತರಕಾರಿ ದವಸ ಧಾನ್ಯಗಳನ್ನ ಇಡೋದಕ್ಕೂ ಕೂಡ ಜಾಗ ಮಾಡ್ಕೊಟ್ಟಿಲ್ಲ.
ಅವ್ರು ಬಂದು ಈಗ ಹಳೆ ಕಳೆ.
ಇಲ್ಲಿ ಎಲ್ಲಿಟ್ಕೊಂತಾರೆ ರೈತರು? ತರಕಾರಿ ಮಾರಕ್ ಬಂದಾಗ ಎನಿ ಟೈಮ್ ಮಳೆ ಬರ್ತಾ ಇದ್ರೆ ತರಕಾರಿಗಳನ್ನ ಎಲ್ಲಿಟ್ ಮಾರ್ಕೊಂತಾರೆ? ಹಾಗೂ ಸಾರ್ವಜನಿಕರು ಬಂದಾರೆ ಎಲ್ಲಿ ನಿಂತ್ಕೋಬೇಕು? ಮಕ್ಳು ಮರಿನ ಕಟ್ಕೊಂಡ್ಬಂದು ಸಂತೆ ವ್ಯಾಪಾರ ಮಾಡ್ತಾ ಇರ್ತಾರೆ. ಮಳೆ ಬಂದಾಗ ಅವರಿಗೆ ಸುಸಜ್ಜಿತವಾಗಿ ನಿಂತ್ಕೊಳ್ಳೋಕ್ ಜಾಗ ಇಲ್ಲ. ಮತ್ತೆ ಒಂದ್ ಮಹಿಳೆ ಮನೆ ದಿವಸ ಹೋಗಿ ಇವ್ರು ಅಂಗಡಿ ಅಂಗಡಿಗಳಲ್ಲೂ ಟಾಯ್ಲೆಟ್ ರೂಮ್ ಕೇಳ್ತಾ ಇದ್ದಾರೆ, ಸರ್ ಒಂದು ಟಾಯ್ಲೆಟ್ ರೂಮ್ ಇದ್ರೆ ಕೊಡಿ, ಲೇಡೀಸ್ ಟಾಯ್ಲೆಟ್ ಅಂತ. ಅವ್ರು ಅದಕ್ಕೂ ಶೌಚಾಲಯ ಇಲ್ಲ, ಇಲ್ಲಿ ಕುಡಿಯೋ ನೀರು ವ್ಯವಸ್ಥೆನೇ ಇಲ್ಲ. ಹೆಣ್ಮಕ್ಳಾದ್ರೆ ವ್ಯಾಪಾರ ಮಾಡಕ್ ಬಂದ್ರು ಕುತ್ಕೊಂಡಿರ್ತಾರೆ. ಎನಿ ಟೈಮ್ ಕುತ್ಕೊಂಡು ಸಂತೆ ವ್ಯಾಪಾರ ಮಾಡೋಕ್ಕಾಗಲ್ಲ. ಅವ್ರಿಗೆ ಒಂದ್ ಏನೋ ಸಮಸ್ಯೆ ಇರುತ್ತೆ, ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು. ಶುಗರ್ ಇರೋರಿಗೆ ಎನಿ ಟೈಮು ಒಂದೇನೆ ಮಾಡೋದಕ್ಕೆ ಹೋಗ್ಬೇಕಾಗುತ್ತೆ. ಅವ್ರು ಎಲ್ಲಿ ಹುಡಿಕೊಂಡು ಹೋಗ್ತಾರೆ? ಈ ವ್ಯವಸ್ಥೆಯಲ್ಲಿ ತೆರಿಗೆ ಕಟ್ತಾ ಇದೀವಿ. ಈಗ ಸುಮಾರು ತಾತ ಮುತ್ತಾತ ಕಾಲದಿಂದನೂ ನಾವು ಸುಂಕನ ಕಟ್ತಾ ಇದೀವಿ, ತೆರಿಗೆಗಳನ್ನ ಕಟ್ತಾ ಇದೀವಿ. ಆದ್ರೆ ಸುಂಕನೆಲ್ಲ ಏನ್ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿಯವರು? ಆ ಸುಂಕನ ತಗೊಂಡೋಗಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಾಗ್ತಿಲ್ಲ. ಹರಾಜ್ ಕೂಗ್ತಾರೆ. ಹರಾಜ್ ಕೂಗ್ದಾರ್ಗಾದ್ರೂ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕಲ್ವಾ? ಇಷ್ಟಕ್ಕೆ ಹರಾಜ್ ಕೂಗ್ತಾ ಇದೀವಿ, ನೀವು ಆ ವ್ಯವಸ್ಥೆ ಮಾಡ್ಕೊಡ್ರಿ. ಕುಡಿಯೋ ನೀರಿಂದು ಮತ್ತೆ ಶೌಚಾಲಯದ್ದು, ಬಂದಿರತಕ್ಕಂಥ ಸಾರ್ವಜನಿಕರಿಗೆ ನೆರಳಿನ ವ್ಯವಸ್ಥೆ, ತರಕಾರಿ ವ್ಯಾಪಾರ ಮಾಡೋರಿಗೆ ಅಲ್ಗೊಂದು ರೂಮ್ ತರ ಕಟ್ಟಿ ತರಕಾರಿ ವ್ಯಾಪಾರ ಮಾಡೋಕ್ಕೆ ಕೊಡ್ಬೇಕಾದ್ರೆ ಇಲ್ಲಿ ಕೊಡ್ತಾ ಇಲ್ಲ. ಆ ದುಡ್ಡೆಲ್ಲ ಎಲ್ಲಿಗೆ ಹೋಗ್ತಾ ಇದೆ ಅಂತ ಗೊತ್ತಿಲ್ಲ. ಆದ್ರೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ತಹಸೀಲ್ದಾರಿಗೆ ಮನವಿ ಸಲ್ಲಿಸಿದ್ದಾಯ್ತು, ಡಿ ಸಿ ಅವ್ರಿಗೆ ಕೊಟ್ಟಿದ್ದಾಯ್ತು, ಆದ್ರೆ ಒಬ್ರು ಡಿ ಸಿನೂ ಬಂದಿಲ್ಲ, ಎ ಸಿನೂ ಬಂದಿಲ್ಲ. ಇನ್ ರಾಜಕಾರಣಿಗಳಂತೂ ಹೇಳಕ್ ಬಂದಿಲ್ಲ. ಬರ್ತಾರೆ ಉಳಿಯೋರಿಗೆ ಯಾವ್ದೋ ಸಮಸ್ಯೆನ ಪರಿಹಾರ, ಬರ್ತಡೇ ಕೇಕ್ನ ಕಟ್ ಮಾಡ್ಕೊಂಡು ಹೋಗ್ತಾರೆ. ಅವೆಲ್ಲ ಬೇಕಿತ್ತ? ಇದು ಹುಳಿಯಾರಲ್ಲಿ ಏನ್ ಸಮಸ್ಯೆ ಇದೆ ಅದನ್ನ ಬಗೆಹರಿಸ್ಬೇಕಲ್ವಾ? ಸಾರ್ವಜನಿಕ ನಾವು ಓಟ್ ಹಾಕಿರೋದು ಏನಕ್ಕೆ? ಎಮ್ ಎಲ್ ಎ ಮಿನಿಸ್ಟರ್ಗಳಿಗೆ ನಾವ್ ಏನ್ ಓಟಕ್ಕೆ ಹಾಕಿದೀವಿ? ನಮ್ ಬಗೆಹರಿಸ್ಬೇಕು, ಸಾರ್ವಜನಿಕರ ಸಮಸ್ಯೆ ಬಗೆಹರಿಸ್ಬೇಕು ಅಂತ ತಾನೇ ಹಾಕಿರೋದು ಓಟ. ಅವ್ರು ಎಲ್ಲಿ ಬಂದು ಕೇಳ್ತಾ ಇದಾರೆ? ಯಾವ್ದೋ ಊರಿನ ಸಮಸ್ಯೆನ ಬಂದು ಬರ್ತಡೇ ಪಾರ್ಟಿ, ಫಂಕ್ಷನ್ ಪಾರ್ಟಿಗೆ ಹೋಗೋದಲ್ಲ, ಬಂದು ಸಾರ್ವಜನಿಕರಿಗೆ ಖುದ್ದ ಮನೆ ಹತ್ರ ಬಂದಾಗ್ಲಿ ಇಲ್ಲಿ ಏನ್ ವ್ಯವಸ್ಥೆ ಆಗ್ತಿದೆ. ಇಷ್ಟು ಕೂತ್ಕೊಂಡಿದ್ವಿ, ಹನ್ನ ಹನ್ನೊಂದನೇ ದಿವಸ ಕಾಲಿಟ್ಟಿದ್ವಿ. ಒಬ್ರು ಅಧಿಕಾರಿಗಳು ಯಾರು ಬಂದಿದಾರಾ? ಇಲ್ಲ. ಒಬ್ರು ಎಮ್ ಎಲ್ ಎ ಬಂದಿದಾರಾ? ಇಲ್ಲ. ಒಬ್ರು ಮಿನಿಸ್ಟರ್ ಬಂದಿದಾರಾ? ಇಲ್ಲ. ಇಲ್ಲಿ ಗೋಲ್ ಕೇಳೋರು ಯಾರು? ನಾವೇನು ಓಟ್ ಹಾಕ್ಬೇಕು? ಯಾತಕ್ಕೋಸ್ಕರ ಓಟ್ ಹಾಕ್ಬೇಕು ನಾವು ಅವ್ರಿಗೆ? ಇಷ್ಟೇ ನಾನು ಭಾಷಣ ಮುಗಿಸ್ತೀನಿ.
ರೈತ ಸಂಘದ ಹೋರಾಟಗಾರರು ಇವತ್ತಿಗೆ ಹನ್ನೊಂದನೇ ದಿನದ ಅಹೋರಾತ್ರಿ ಧರಣಿಯನ್ನು ನಡೆಸ್ತಾ ಇದ್ದಾರೆ. ಈ ಧರಣಿಗೆ ಹಲವು ಸಂಘ ಸಂಸ್ಥೆಗಳು ಬೆಂಬಲವನ್ನು ಕೊಟ್ಟಿದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಇಲ್ಲ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು, ಇಲ್ಲ ತಹಸೀಲ್ದಾರ್ ಕಡೆಯಿಂದಲೋ, ಇಲ್ಲ ಎ ಸಿ ಮೇಡಮ್ ಕಡೆಯಿಂದಲೋ ಇದು ಒಂದು ದಾರಿ ತಪ್ತಾ ಐತೆ ಅಂತ ನನ್ನ ಒಂದು ಅನಿಸಿಕೆಯಾಗಿದೆ. ಯಾಕೆ ಅಂತಂದ್ರೆ ಯಾವುದೇ ಒಂದು ಧರಣಿಗೆ ನಾವು ಕುಂತಿರೋದು ಯಾವುದಾದ ಒಂದು ಸ್ವಯತಿಕ್ಕೆ ಸ್ವಂತಕ್ಕೆ ವಿಚಾರಕ್ಕೆ ನಾವು ಧರಣಿ ಕುಂತಿಲ್ಲ. ನಾವು ಕುಂತಿರೋದು ಏನು, ಮನೆ ಮಠ ಬಂದು ಹೆಂಡತಿ ಮಕ್ಕಳು ಬಿಟ್ಟು ಬಂದು ನಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಬಂದು ಇಲ್ಲಿ ಅಹೋರಾತ್ರಿ ಧರಣಿ ನಡೆಸ್ತಿದೀವಿ ಅಂತಂದ್ರೆ ಇದು ಸಿಲ್ಲಿ ಮ್ಯಾಟ್ರ್ ಅವ್ರಿಗೆ. ಇದೇನು ದೊಡ್ಡ ಮ್ಯಾಟ್ರ್ ಏನಲ್ಲ. ಇವತ್ತು ಏನಿವತ್ತು ಕಸ ವಿಲೇವಾರಿದಿರ್ಬೋದು, ಮತ್ತೆ ಕುಡಿಯೋ ನೀರಿಂದ ಇರ್ಬೋದು, ಶೌಚಾಲಯದ ಇರ್ಬೋದು, ಕೇಳಿರೋ ನಾಲ್ಕು ಬೇಡಿಕೆಗಳನ್ನ ಒಂದು ಮೂರು ನಾಲ್ಕಾರು ಎರಡರಲ್ಲಿ ಎರಡು ಮೂರು ನಾರ ಇವತ್ತು ಅವರು ನಮಗೆ ಬೇಡಿಕೆಯನ್ನು ಈಡೇರಿಸಿಲ್ಲ ಅಂತಂತಂದ್ರೆ ನಮ್ಮ ಒಂದು ಹೋರಾಟಕ್ಕೂ ಬೆಲೆ ಇಲ್ಲ ಅಂತಂತಂದ್ರೆ ಯಾರು ನಿಂತು ತಪ್ಪು ತಪ್ಪಿಸ್ತಿದ್ದಾರೆ ಈ ಹೋರಾಟವನ್ನ, ಯಾಕೆ ಟೈಪ್ ಮಾಡ್ತಿದ್ದಾರೆ ಅನ್ನೋದು ನಿಜಕ್ಕೂ ನಾಚಿಕೆಡ್ತಾರ. ಈ ನಮ್ಮ ಆಡಳಿತ ಸತ್ತೋ ಇದೆಯೋ ಇನ್ನು ಈ ಬದುಕಿದೆಯೋ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ತಹಸೀಲ್ದಾರ್ ಇಷ್ಟೊತ್ತಿಗೆ ಬಂದು ಏನ್ ಏನ್ ವ್ಯವಸ್ಥೆ ಅಂತ ಹೇಳಿ ಕೇಳಿ ಅವರು ಆ ನಿಂತು ಗಂಟೆ ಒಳಗೆ ಇವತ್ತು ಪರಿಹಾರ ಮಾಡಬಹುದು. ಈ ಮಸ್ತಾಗಿದೆ ನಮ್ಮ ಹುಳಿಯಾರ್ ಹೋಬಳಿಲಿ. ಮೊನ್ನೆ ಯಾರೋ ಹೇಳಿದ್ರು ಇಲ್ಲ ಯಾವ ಜಮೀನು ಇಲ್ಲ, ನಾವೆಲ್ಲ ಬರ್ಕೊಟ್ಬಿಟ್ಟಿದೀವಿ, ಬಿಡಲ್ಲ ಅಂತ. ಯಾಕೆ ಬಿಡಲ್ಲ? ಲಾ ಅಂಡ್ ಆರ್ಡರ್ ತಳ್ರಿ ನೀವು. ಲಾ ಅಂಡ್ ಆರ್ಡರ್ ತಂದು ಏ ಇದು ನಮಗೆ ಬೇಕು, ನಮ್ಮ ಪಟ್ಟಣ ಪಂಚಾಯತಿ ಹುಳಿಯಾರಲ್ಲೇ ಬೇಜನ್ ಜಾಗ ಇದೆ, ಐದು ಎಕರೆಯಲ್ಲಿ ಕಳ್ಳಿ ಜೈನರು ತೋಡ್ತು ಐದು ಎಕರೆ ಬಿಡಿಸ್ಕೊಂಡ್ರಲ್ಲ ಆ ಜಾಗ ಕ ಇದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಅಂತ ಬಿಟ್ರಲ್ಲ, ಅದನ್ನೇ ಮಾಡ್ಕೇಳ್ರಿ. ಲಾ ಅಂಡ್ ಆರ್ಡರ್ ತರ್ರಿ ನೀವು, ಪೊಲೀಸ್ ಕೇಳ್ರಿ, ನೀವು ತಹಸೀಲ್ದಾರ್ ಮಾಡ್ತೀರಾ, ಎ ಸಿ ಮಾಡ್ತೀರಾ, ಡಿ ಸಿ ಮಾಡ್ತೀರಾ, ಏನ್ ನಾವು ಸ್ವಂತ ಕೇಳ್ತಾ ಇದೀವ? ಹುಳಿಯಾರ್ ಸಾರ್ವಜನಿಕರಿಗೆ ಸುತ್ತಮುತ್ತ ಬಂದಿರೋರಿಗೆ ತೊಂದರೆ ಆಗ್ತಾ ಐತೆ, ಕಸ ವಿಲೇವಾರಿ ಕೇಳ್ತಾ ಇದೀವಿ ಅಷ್ಟೇ ತಾನೇ. ಇಲ್ಲ ಅಲ್ಲೂ ಬೇಡ, ನೀವು ಹುಡುಕ್ರಿ, ನಿಮಗೆ ಗೊತ್ತಿಲ್ವಾ ಎಲ್ಲೆಲ್ಲಿ ಇದೆ ಏನೇನೋ. ರೈತರಿಗೂ ತೊಂದರೆ ಆಗಬಾರ್ದು, ಬೇರೆಯವ್ರಿಗೂ ತೊಂದರೆ ಆಗ್ಬಾರ್ದು. ಅವ್ರ ಮನ ಕನ್ವಿನ್ಸ್ ಮಾಡ್ರಿ, ಎಲ್ಲಿದೆ ಅನ್ನೋದು ಹುಡುಕ್ರಿ, ಹುಡುಕಿ ಬಗೆಹರಿಸಿದ್ರೆ ನಮ್ದು ಹೋರಾಟ ಏನಪ್ಪ ಇದು ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕಾಯ್ತಾ? ನಿಜವಾಗ್ಲೂ ನಮ್ಮ ಇಲ್ಲಿ ಇರ್ತಕ್ಕಂಥ ಹೋರಾಟ ನೋಡ್ರೆ ನಮಗೆ ಭಾಳ ಭಾಳ ಮನಸ್ಸಿಗೆ ನೋವಾಗುತ್ತೆ. ಇದೇನಂತ ದೊಡ್ಡ ಸಮಸ್ಯೆ ಏನಲ್ಲ, ಇಲ್ಲ ಯಾವುದೋ ಒಂದು ಅದೇ ಯಾವ್ದಾರ ದುಡ್ಡಿಂದು ಯಾವ್ದಾರ ಅಥವಾ ಗಣಿದ ದಣಿದ ಯಾವ್ದಾರ ಬಂತು ಅಂತಂದ್ರೆ ರೆಡಿ ನಿಂತಿರ್ತಾರೆ ಎಲ್ಲಾರು.
ಏನ್ ನಮ್ಮ ಮನೆಗೆ ಕೇಳ್ತಾ ಇದೀವಿ ನಾವು? ನಾವು ಕೇಳ್ತಾ ಇರೋದು ನಾವು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಸಾರ್ವಜನಿಕರಿಗೆ ಕೇಳ್ತಾ ಇರೋದು ಇದು. ಯಾರ ಸ್ವಂತಕ್ಕೆ ಏನು ಇಲ್ಲ ಇದು. ಇವತ್ತು ಆ ಹೆಣ್ಮಗು ಭಾಷಣ ಮಾಡ್ತು, ನಿಜವಾಗ್ಲೂ ನನಗೆ ನಿಜಕ್ಕೂ ನಿಜಕ್ಕೂ ಅವಳಿಗೆ ನೂರ ನೂರ ವಂದನೆಗಳು. ಆ ಒಂದು ಅನುಭವನ ತಿಳ್ಕೊಂಡಿದ್ದಾರ ಆ ಹೆಣ್ಮಗು, ಅಷ್ಟೊಂದು ತೀರಾ ಆ ಇದಾಗಿದೆ. ಆ ಹೆಣ್ಮಗುವಿಗೆ ಇರೋವಂಥ ಜ್ಞಾನ ನಮ್ಮ ಅಧಿಕಾರಿಗಳಿಗೆ ಯಾಕಿಲ್ಲ ಅನ್ನೋದು ನಿಜವಾಗ್ಲೂ ಬೇಸರ ತರುತ್ತೆ. ಅದು ಇದೇನು ದೊಡ್ಡ ಮ್ಯಾಟ್ರ್ ಅಲ್ಲ. ದಯವಿಟ್ಟು ಹೇಳ್ತೀನಿ, ಎ ಸಿ ಅವ್ರಿಗೂ ಹೇಳ್ತೀವಿ, ಡಿ ಸಿ ಅವ್ರಿಗೂ ಹೇಳ್ತೀವಿ, ತಹಸೀಲ್ದಾರ್ಗೂ ಹೇಳ್ತೀವಿ, ಬೇಗ ಬಂದು ಬಗೆಹರಿಸ್ರಪ್ಪ, ಇದು ದೊಡ್ಡ ಮಟ್ಟಕ್ಕೆ ಹೋಗೋದು ಬೇಡ. ಇವರು ಉಪವಾಸ ಸತ್ಯಾಗ್ರಹ ಕುತ್ಕೊಂತೀವಿ ಅಂತಿದ್ದಾರೆ ಚಂದ್ರಣ್ಣವರು, ಅವ್ರ ಹಠ ಬಿಡಲ್ಲ ಅವರು. ನಾಳೆ ಏನಾರ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ನಮ್ಮ ರೈತ ಸಂಘದವ್ರಿಗಾಗ್ಲಿ ಯಾರೋ ಹೋರಾಟಗಾರಲಿ ಉಪವಾಸ ಕುಂತಾಗ ಏನಾರ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಅದಕ್ಕೆ ನೇರ ಹೊಣೆ ಈ ಒಂದು ಆಡಳಿತನೇ ಆಗುತ್ತೆ. ಅದನ್ನ ದಯವಿಟ್ಟು ದಯವಿಟ್ಟು ಆ ಮಟ್ಟಕ್ಕನ್ನ ತರಕೋಬೇಡ್ರಿ. ನಾವು ಯಾರ ವಿರುದ್ಧನೂ ಅಲ್ಲ, ಯಾರ ಪರನೂ ಅಲ್ಲ. ನಾವು ನಾವು ಮಾಡ್ತಾ ಇರ್ತಿರೋದು ಸಾರ್ವಜನಿಕರ ಹೋರಾಟಗಾರರಿಗೆ. ನಮ್ ನಿಮ್ಮ ಬಗ್ಗೆ ನಮಗೆ ದ್ವೇಷ ಏನಿದೆ ಏನಿಲ್ಲ, ಕೇಳ್ಕೊಂತಿರೋದು ಸಾರ್ವಜನಿಕರಿಗೆ ಹಿತಾಸಕ್ತಿಗೋಸ್ಕರ ಸಾರ್ವಜನಿಕರಿಗೆ ಕೇಳ್ಕೊಂತಿದೀವಿ. ಅದನ್ನು ಬಗೆಹರಿಸಿ ನೀನು ಮುಂದೆ ಇದನ್ನ ಹೋರಾಟ ಇನ್ನು ಹೆಚ್ಚಿಂದ ತಗೊಂಡೋಗಿ ನೀವು ಇದು ಮಾಡೋದು ಬೇಡ. ಇದನ್ನ ಇಲ್ಲಿಗೆ ಇದು ಮಾಡಿ ನಮ್ಮ ಒಂದು ಸಂಘಕ್ಕೆ ಜಯವಾಗ್ಲಿ ಅಂತ ಹೇಳ್ತಾ ಈ ಹೋರಾಟನ ಮುಂದಕ್ಕೆ ತಗೊಂಡೋಗೋದು ಬೇಡ. ದಯವಿಟ್ಟು ಆಡಳಿತ ವರ್ಗದವ್ರು ಬಂದು ಇದನ್ನ ಬಗೆಹರಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಎಲ್ಲರಿಗೂ ಕೇಳ್ತಾ, ನಮ್ಮ ರೈತ ಸಂಘದವ್ರಿಗೂ ಎಲ್ಲರಿಗೂ ಕೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಮಾತು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾಕ್ಕೆ, ರಾಜ್ಯ ರೈತ ಸಂಘಕ್ಕೆ.
ಹುಳಿಯಾರು ಪಟ್ಟಣ ಪಂಚಾಯಿತಿಯವರು ಒಂದು ಕಸ ವಿಲೇವಾರಿ ಘಟಕ ಮಾಡೋದಕ್ಕೆ ಇಷ್ಟು ವರ್ಷ ಟೈಮ್ ತಗೊಂಡಿದ್ದಾರೆ ಅಂದರೆ ನಿಜಕ್ಕೂ ನಾಚಿಕೆಗೇಡಾದ ವಿಚಾರ ಇದು. ಪಟ್ಟಣ ಪಂಚಾಯಿತಿ ಆಫೀಸರ್ ಹೇಳ್ತಾರೆ, ತಾಲೂಕ್ ದಂಡಾಧಿಕಾರಿಗಳು ಹೇಳ್ತವ್ರೆ, ಎಲ್ಲಾರ ಐದು ಎಕರೆ ಜಮೀನು ಕೊಡ್ತೀವಿ, ನಾವು ದುಡ್ಡು ಕೊಡ್ತೀವಿ. ಗೊತ್ತಿದೆಯನ್ರಿ ಅವ್ರಿಗೆ? ಐದು ಎಕರೆ ಜಮೀನಿಗೆ ಇವತ್ತು ಐವತ್ತರಿಂದ ಒಂದು ಕೋಟಿ ತನಕ ದುಡ್ಡು ಖರ್ಚಾಗುತ್ತೆ. ಗೌರ್ಮೆಂಟ್ ಲ್ಯಾಂಡ್ ಬೇಜಾನಿದೆ. ಒಂದೊಂದು ಗ್ರಾಮ ಶಾಖೆ ಒಳಗೆ, ಒಂದೊಂದು ಗ್ರಾಮ ಪಂಚಾಯತಿ ಒಳಗೆ ಸಾವಿರಾರು ಎಕರೆ ಜಮೀನು ಐತೆ ಖಾಲಿ ಲ್ಯಾಂಡು. ಇವತ್ತು ರೆವಿನ್ಯೂ ಇಲಾಖೆಯವರು, ತಹಸೀಲ್ದಾರು ವಿ ಎ ಕಡೆಯಿಂದ ಒಂದು ರಿಪೋರ್ಟ್ ತರಿಸ್ಕೊಳಕ್ಕಾಗಿಲ್ಲ. ಇವತ್ತು ಆಲ್ ಇಂಡಿಯಾದಲ್ಲಿ ಏನಾರ ಒಂದು ಕಾರ್ಯರೂಪಕ್ಕೆ ಬರಬೇಕು ಅಂದ್ರೆ ವಿ ಎ ಇಲ್ಲಿಂದಲೇ ಸ್ಥಳೀಯ ಮಟ್ಟದಲ್ಲಿ ರಿಪೋರ್ಟ್ ಹೋಗ್ಬೇಕು. ಅವ್ರೇನ್ ಕತ್ತೆ ಕಾಯಕಿದಾರ, ಇಲ್ಲ ತಹಸೀಲ್ದಾರ್ ಕತ್ತೆ ಕಾಯ್ತಾರ? ಇದೇನ್ ಆಡಳಿತ ಇದು? ಇವತ್ತು ಇವತ್ತು ಹನ್ನೊಂದನೇ ದಿನದಿಂದ ಇವತ್ತು ನಮ್ಮ ರೈತರ ಮಕ್ಕಳು ಇಲ್ಲಿ ಮಲಗ್ತಾ ಇದ್ದಾರೆ ಅಂದ್ರೆ ಎಂಟು ಹತ್ತು ಜನ ಮಲಗಿದ್ದಾರೆ. ಇಡೀ ರಾತ್ರಿ ಎಲ್ಲ ಮಳೆ. ತಮ್ಮ ಮನೆಯಿಂದ ಬೆಡ್ಶೀಟು ಟಾರ್ಪಲ್ಗಳು ತಂದು ಹೊತ್ಕೊಂಡ್ ಮಲಗಿದ್ದಾರೆ ಅಂದ್ರೆ ಡಿ ಸಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ತಹಶೀಲ್ದಾರ್ ಏನ್ ಮಾಡ್ತಾ ಇದ್ದಾರೆ? ಅವ್ರು ಯಾರ ಕೆಲ್ಸಕ್ಕೆ ಸಂಬಳ ತಗೊಂತಿರೋದು? ಒಬ್ಬ ಚಳುವಳಿಗಾರ ಚಳುವಳಿ ಕೂತವ್ರೆ ಅಂದ್ರೆ ಇಡೀ ತಾಲೂಕ್ ಮತ್ತೆ ಜಿಲ್ಲಾಡಳಿತ ಕೈ ಕಟ್ಟಿ ನಿಲ್ಬೇಕು. ನಾವು ಸಂಬಳ ಕೊಡ್ತಿರೋದು ಅವ್ರಿಗೆ, ಇಚ್ಚು ಬಂದಂಗೆ ಮಾಡಕ್ಕಲ್ಲ ನಾವು ಸಂಬಳ ಕೊಡ್ತಿರೋದು. ಇವತ್ತು ಆ ಹೆಣ್ಮಗ ಹೇಳ್ತು, ಆ ಬರ್ತ್ಡೇಗೆ ಕೇಕ್ ಕಟ್ ಮಾಡಕ್ ಬಂದಿದ್ದವ್ರೆ ಅಂತ. ಎಮ್ ಎಲ್ ಎ ನಾಚಿಕೆ ಆಗ್ಬೇಕು ಅವ್ರಿಗೆ, ಅವ್ರು ಯೋಗ್ಯರಲ್ಲ. ಚುನಾವಣಾ ಸಂದರ್ಭದಲ್ಲಿ ಕೈ ಕಣ್ಣಿ ಕಂಡವರೆಲ್ಲ ಕೈ ಕೈ ಮುಗಿತವ್ರೆ. ಚುನಾವಣೆ ಮುಗೀತು, ನಾವೆಲ್ಲ ದೌಗುಳ ಕಾಣ್ತೀವ. ಪ್ರತಿ ಸೋಮವಾರ ಕಾರ್ಯಕ್ರಮಗಳು ಮಾಡ್ತೀಯಲ್ಲ, ಯಾರಕ್ಕೆ ಮಾಡ್ತಿರೋದು? ತಹಸೀಲ್ದಾರ್ ಅವ್ರು ಹಿಂದೆ ಹೋಗ್ಬೇಕು, ಸಂಬಳ ಕೊಡೋದೇನಕ್ಕೆ ಅವ್ರಿಗೆ? ಹಿಂಗಿದೆ. ನಾವು ಇನ್ನೂ ಸಹನೆ ಕಳ್ಕೊಂಡಿಲ್ಲ. ಡಿ ಸಿ ಅವ್ರಿಗೆ ಸಂಬಳ ಕೊಡ್ತಿರೋದು ನಾವು, ತಹಸೀಲ್ದಾರಿಗೆ ಸಂಬಳ ಕೊಡ್ತಿರೋದು ನಾವು, ಜಿಲ್ಲಾ ಉಸ್ತುವಾರಿ ಸಚಿವ ಏನ್ ಮಾಡ್ತಿದಾನೋ ಅವ್ರಿಗೆ ಕಾರ್ ಕೊಟ್ಟಿರೋದು ನಾವು. ನಮ್ಮ ತೆರಿಗೆಯಿಂದ ವ್ಯವಹಾರ ಮಾಡಕ್ಕೆ ರಾಜ್ಯದ ವ್ಯವಹಾರ ನಿಮ್ ಕೈಲಿ ಕೊಟ್ಟಿರ್ತಕ್ಕಂಥದ್ದು. ನಾವು ನಿಮ್ಗೆ ಓಟ್ ಕೊಟ್ಟು ತೆರಿಗೆ ಮುಖಾಂತರ ನಿಮ್ಗೆ ಹಣ ಕೊಟ್ಟು ಇಷ್ಟೆಲ್ಲ ಕೊಟ್ಟು ನಿಮ್ಗೆ ಅಧಿಕಾರ ಕೊಟ್ಟು ಕೂರ್ಸಿದೀವಲ್ಲ, ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ಇಷ್ಟು ಮನೆಯಲ್ಲಿ ಹನ್ನೊಂದು ದಿನ ರೈತರ ಮಕ್ಕಳು ಬಂದು ಅವ್ರ ಬೇಡಿಕೆ ಇಟ್ಟು ಕೂತವ್ರೆ ಅಂದ್ರೆ ಅಟ್ಲೀಸ್ಟ್ ಜಿಲ್ಲಾಡಳಿತ ಬಂದು ಕೇಳಕ್ ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ನೀವ್ ಏಸ್ ಕಾಲ ಬಾಳೆ ಮಾಡ್ತೀರಪ್ಪ? ಹಿಂಗಿದೆ. ತಕ್ಷಣ ಎಚ್ಚೆತ್ಕೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮೊದಲು ಬಂದು ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಬೇಕು. ಅಲ್ಲಿವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಚಳುವಳಿನ ವಾಪಸ್ ತೆಗಿಯಲ್ಲ ಅನ್ನತಕ್ಕಂಥ ಮಾತನ್ನ ಇಲ್ಲಿ ಗಟ್ಟಿಮುಟ್ಟಾಗಿ ಹೇಳ್ತಾ ಇದ್ದೇನೆ.
ಭಾರತ್ ಮಾತಾ ಕಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.